ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗೆ ಇದ್ದಕ್ಕಿದ್ದಾಗೆ ಸಚಿವರು ಭೇಟಿ ಕೊಟ್ಟು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿದ್ಯಾರ್ಥಿಗಳ ರಿಜಿಸ್ಟರ್ ಬುಕ್ ಅನ್ನ ಪರಿಶೀಲನೆ ಮಾಡಿದ್ರು. ಹಾಗಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಅಲ್ಲಿ ಅಂದ್ರೆ ಯಾವ ರೀತಿಯಾಗಿ ಇವರ ಕೆಲಸ ಕಾರ್ಯಗಳು ನಡೀತಾ ಇದೆ ಅನ್ನೋದರ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಜಿ ಪರಮೇಶ್ವರ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತುಮಕೂರಿನ BH ರಸ್ತೆಯಲ್ಲಿರುವಂತಹ ಮೆಟ್ರಿಕ್ ನಂತರ ಬಾಲಕಿಯರ ಹಾಸ್ಟೆಲ್ಗೆ ಇದ್ದಕ್ಕಿದ್ದಾಗೆ ಭೇಟಿಯನ್ನು ಕೊಟ್ಟರು. ಗೃಹ ಸಚಿವರಿಂದ ಅಡುಗೆ ಕೋಣೆ ಆಗಿರ್ಬೋದು, ಡೈನಿಂಗ್ ಹಾಲ್ ಜೊತೆಗೆ ಸ್ವಚ್ಛತೆಯನ್ನ ಪರಿಶೀಲನೆ ಮಾಡಿದ್ರು. ಕೈಯಲ್ಲಿದ್ದ ಪೆನ್ನನ್ನು ಎಸೆದು ಅಧಿಕಾರಿಗೆ ಗದರಿದ್ರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಸೊ ಹೀಗಾಗಿ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾರೆ. ಸೊ ಆ ಪ್ರಶ್ನೆಗಳಿಗೆ ಇವರ ಕಡೆಯಿಂದ ಸರಿಯಾದ ರೀತಿಯಲ್ಲಿ ಉತ್ತರ ಸಿಗೋದಿಲ್ಲ. ಈ ವೇಳೆ ಹಾಸ್ಟೆಲ್ನ ರಿಜಿಸ್ಟರ್ ಬುಕ್ಕನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಳ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯ JD Krishnappa ಸೇರಿದಂತೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಹಾಸ್ಟೆಲಿಂದ ಕಾಲೇಜಿಗೆ ಹೋಗುವಾಗ ಈ ಬುಕ್ಕಲ್ಲಿ ಸಹಿ ಮಾಡಬೇಕು ಅಂತೇಳಿ. ಹಾಸ್ಟೆಲಲ್ಲಿ 270ಕ್ಕೂ ಹೆಚ್ಚು ವಿದ್ಯಾರ್ಥಿಯರು ಇದ್ದಾರೆ, ಅಲ್ಲಿ ವಿದ್ಯಾರ್ಥಿನಿಯರಿದ್ದಾರೆ. ಸೊ ಕೇವಲ 35 ವಿದ್ಯಾರ್ಥಿನಿಯರು ಮಾತ್ರ ಕಾಲೇಜಿಗೆ ಹೋಗ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿದು ಉಳಿದವರು ಎಲ್ಲಿದ್ದಾರೆ ಅಂತ ಅಧಿಕಾರಿಗಳಿಗೆ ಪ್ರಶ್ನೆ ಹಾಕಿದ್ರು. ನಾನೇನು ತಮಾಷೆಗೆ ಬಂದಿದ್ನಾ ಇಲ್ಲಿಗೆ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ರು ಅಧಿಕಾರಿಗಳ ವಿರುದ್ಧ. ಹಿರಿಯ ಅಧಿಕಾರಿಗಳು ಸರಿಯಾಗಿ ಬಂದು ನೋಡದೇ ಇದ್ದಲ್ಲಿ ಹೀಗಾಗತ್ತೆ ಅಂತ ಪರಮೇಶ್ವರ್ ಗರಮಾದ್ರು. ಬಳಿಕ ಅಡುಗೆ ಕೋಣೆ ಸೇರಿದಂತೆ ಊಟವನ್ನು ಕೂಡ ಪರಿಶೀಲನೆ ಮಾಡಿದರು.
ಅದೇ ಥರ ಮಾಡಕ್ಕೆ ಅವ್ರು ಆಗವ ಇನ್ನು ಆಗವೆಲ್ಲ ಎಂಟ್ರಿ ಮಾಡ್ತಾರೆ. ಇಲ್ಲ, ಇವತ್ತಿದ್ದೇನು ಡೇಟ್? ಹಾಂ, ಇವತ್ತೆಷ್ಟು ತಾರೀಕು?
ಸರ್.
14. ಇದೇನು?
ಅದು ಲೆಟರ್ ಸರ್.
ಇದೇನು
ಸರ್, ಇದು ಎಷ್ಟು ಇವ್ರು ಬರ್ತಾರಲ್ಲ ಸರ್ ಪೇರೆಂಟ್ಸು ಅವ್ರದ್ದು, ಇದು ಸ್ಟೂಡೆಂಟ್ದು ಸರ್.
ಪೇರೆಂಟ್ಸ್ ಯಾವ ರೀತಿ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದಾರೆ, ಸರ್ಕಾರದ ಸವಲತ್ತುಗಳು ಯಾವ ರೀತಿ ಉಪಯೋಗ ಆಗ್ತದೆ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂಥೇಳಿ ನೋಡೋದಕ್ಕೆ ಬಂದಿದ್ದೇನೆ. ಈ ಹಾಸ್ಟೆಲ್ನಲ್ಲಿ ಒಂದು ಸಣ್ಣ ಘಟನೆ ಕೂಡ ನಡೆದಿತ್ತು. ಏನೋ ಒಂದು ಎಲೆಕ್ಟ್ರಿಕ್ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಕೂಡ ಏನು ಕಾರಣ ಅದು ಎಲ್ಲ ನೋಡೋದಕ್ಕೆ ಬಂದಿದ್ದೇನೆ. ಭಾಳ ವಿದ್ಯಾರ್ಥಿಗಳು ಭಾಳ ಸಂತೋಷದಿಂದ ಇದ್ದಾರೆ. ವಿದ್ಯಾರ್ಥಿನಿಯರು ಅವರಿಗೆ ಇನ್ನೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸವಲತ್ತುಗಳು ಬೇಕು, ಚಳಿಗಾಲದಲ್ಲಿ ಸ್ನಾನ ಮಾಡೋದಕ್ಕೆ ಬಿಸಿ ನೀರು ಬೇಕು, ಅದನ್ನೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಗಮನಕ್ಕೆ ತಗೊಂಡಿದ್ದೇನೆ. ಮುಂದೆ ಸರ್ಕಾರದ ಹಂತದಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ ಅವಕಾಶ ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ 2,500 ಜನರಿಗೆ ಅಡ್ಮಿಟ್ ಮಾಡೋಕ್ಕೆ ಅವಕಾಶ ಇದೆ. ಅಪ್ಲಿಕೇಶನ್ಸು 5,000ಕ್ಕೂ ಹೆಚ್ಚು ಬರ್ತಾ ಇದೆ. ಹಾಗಾಗಿ ಇನ್ನೂ ಹೆಚ್ಚು ಹಾಸ್ಟೆಲ್ಗಳು, ಇದು ತುಮಕೂರು ಶಿಕ್ಷಣದ ಕ್ಷೇತ್ರದಲ್ಲಿ ಭಾಳ ಹೆಚ್ಚು ಮುಂದುವರೆದಿರೋದ್ರಿಂದ, ಎಜುಕೇಷನ್ ಸೆಂಟರ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೆಚ್ಚು ಬರ್ತಾರೆ. ಅದಕ್ಕೆ ನಾವು ಹೆಚ್ಚು ಸವಲತ್ತುಗಳನ್ನು ಸರ್ಕಾರದ ವತಿಯಿಂದ ಕೊಡಬೇಕಾಗ್ತದೆ. ಖಾಸಗಿಯವರು ಮಾಡ್ತಾರೆ, ಆದರೆ ಸರ್ಕಾರ ಹೆಚ್ಚು ಮಾಡಿದರೆ ಅನುಕೂಲ ಆಗುತ್ತೆ ಅನ್ನುವಂಥ ಅಭಿಪ್ರಾಯ. ಯಾವ ರೀತಿ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದಾರೆ, ಸರ್ಕಾರದ ಸವಲತ್ತುಗಳು ಯಾವ ರೀತಿ ಉಪಯೋಗ ಆಗ್ತದೆ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂಥೇಳಿ ನೋಡೋದಕ್ಕೆ ಬಂದಿದ್ದೇನೆ. ಈ ಹಾಸ್ಟೆಲ್ನಲ್ಲಿ ಒಂದು ಸಣ್ಣ ಘಟನೆ ಕೂಡ ನಡೆದಿತ್ತು. ಏನೋ ಒಂದು ಎಲೆಕ್ಟ್ರಿಕ್ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ, ಅದು ಕೂಡ ಏನು ಕಾರಣ ಅದು ಎಲ್ಲ ನೋಡೋದಕ್ಕೆ ಬಂದಿದ್ದೇನೆ. ಭಾಳ ವಿದ್ಯಾರ್ಥಿಗಳು ಭಾಳ ಸಂತೋಷದಿಂದ ಇದ್ದಾರೆ. ವಿದ್ಯಾರ್ಥಿನಿಯರು, ಅವರಿಗೆ ಇನ್ನೂ ಒಂದು ಸಣ್ಣ ಸಣ್ಣ ಪುಟ್ಟ ಸವಲತ್ತುಗಳು ಬೇಕು, ಚಳಿಗಾಲದಲ್ಲಿ ಸ್ನಾನ ಮಾಡೋದಕ್ಕೆ ಬಿಸಿ ನೀರು ಬೇಕು, ಅದನ್ನೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಗಮನಕ್ಕೆ ತಗೊಂಡಿದ್ದೇನೆ. ಮುಂದೆ ಸರ್ಕಾರದ ಹಂತದಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.